ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಂಕಿತ ಹರಿವಿಠಲೇಶ. ಹಾಡು ಆಡುತ್ತ ಬಾರಮ್ಮ. ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ವರಗಳ ನೀಡುತ್ತ ದಯದಿಂ, ಆಡುತ್ತ ವರಗಳ ನೀಡುತ್ತ ದಯದಿಂ, ಪಾಡುತ್ತ ಲಕ್ಷ್ಮೀ ನಡುಮನೆಗಿಂದು ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಹೆಜ್ಜೆಯ ನಿಡುತ್ತಲೀ ವಜ್ರದ ಪೈಜಣ ಕಾಲ್ಗಳಲ್ಲಿ, ಹೆಜ್ಜೆಯ ನಿಡುತ್ತಲೀ ವಜ್ರದ ಪೈಜಣ ಕಾಲ್ಗಳಲ್ಲಿ, ಸಜ್ಜನರ ಕೈ ಸೇವೆಯಗೊಳ್ಳುತ್ತ ಗೆಜ್ಜೆ ಕಾಲ್ಧ್ವನಿ ಗಲ್ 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 ಎಂದು ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಕಂಕಣ ಕೈಗಳಲ್ಲಿ ಹೊಳೆಯುವ ವಂಕಿಯು ತೋಳ್ಗಳಲ್ಲಿ, ಕಂಕಣ ಕೈಗಳಲ್ಲಿ ಹೊಳೆಯುವ ವಂಕಿಯು ತೋಳ್ಗಳಲ್ಲಿ, ಪಂಕಜ ಮುಖಿಯರು ಶಂಕೆ ಸಂಭ್ರಮದಿಂದ ಕಂಕಣ ರವಗ ಕಿಣಿ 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 ಎಂದು ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಥಳ ಥಳ ಹೊಳೆಯುತ್ತಲೀ ತರುಣಿಯರ್ ಕೋಟಿ ಪ್ರಕಾಶದಲ್ಲಿ, ಥಳ ಥಳ ಹೊಳೆಯುತ್ತಲೀ ತರುಣಿಯರ್ ಕೋಟಿ ಪ್ರಕಾಶದಲ್ಲಿ, ತರಿಕಿಟ ಆದಿಮಿತ ದಿಮಿತ ಎಂದು ತಾಳಗತ್ತಿನಿಂದ ಥೈ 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 ಎಂದು ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಸನ್ನತಿ ಪುರವಾಸಿ ನೆಲಸಿಹ ಭೀಮಾ ತೀರದಲ್ಲಿ, ಸನ್ನತಿ ಪುರವಾಸಿ ನೆಲಸಿಹ ಭೀಮಾ ತೀರದಲ್ಲಿ, ಬಕುತರ ಕರದಿಂ ಸೇವೆಯಗೊಳ್ಳುತ್ತ, ಬಕುತರ ಕರದಿಂ ಸೇವೆಯಗೊಳ್ಳುತ್ತ, ಹರಿವಿಠಲೇಶನ ಮೋಹದ ರಾಣಿ ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಧನ್ಯವಾದಗಳು.